ನಮಸ್ಕಾರ ಎಲ್ಲರಿಗೂ, ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ನಾವು ಮೊನ್ನೆ ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬಂದ್ವಿ. ಅಲ್ಲಿ ದ್ರಾಕ್ಷಿ ತೋಟ ಮತ್ತು ಹೂವಿನ ತೋಟ ನೋಡ್ಕೊಂಡು ಬಂದಿದ್ದೀವಿ. ಅದರದ್ದು ನಾನು ವಿಡಿಯೋ ತೆಗೆದಿದ್ದೆ. ಹೂವಿನ ತೋಟದ್ದು ಸೂಪರ್ ಆಗಿದೆ. ಶಾವಂತಿಗೆ ತೋಟ ಇದು. ಬಿಳಿ ಕಲ್ಲರು ಮತ್ತು ಯೆಲ್ಲೋ ಕಲರ್ನ ಈ ತೋಟದಲ್ಲಿ ಬೆಳೆಸ್ತಾರೆ. ತುಂಬ ದೊಡ್ಡ ಜಾಗದಲ್ಲಿ ಬೆಳೀತಾ ಇದ್ದಾರೆ. ಈ ಥರ ತುಂಬ ತೋಟ ಇದೆ. ನಾವು ಒಂದು ತೋಟಕ್ಕೆ ಹೋದ್ವಿ. ಅದರಲ್ಲಿ ಗುಲಾಬಿ ಗಿಡ, ಕೆಂಪು ಗುಲಾಬಿ, ಬಟನ್ ರೋಸ್ ಅಂತಾರಲ್ಲ, ಅದನ್ನು ಬೆಳೀತಾರೆ. ನಾವು ಹೋಗುವಾಗ ಎಲ್ಲ ಅದನ್ನು ಕಿತ್ತಿ ಒಂದು ಕವರಿಗೆ ಒಂದು ಹಾಕ್ಕೊಂಡು ಕಳಿಸ್ತಾ ಇದ್ರು. ಇದರಲ್ಲಿ ಸ್ಕೂಟ್ರಲ್ಲೂ ಅವರ ವೆಹಿಕಲಲ್ಲೇ ಕಳಿಸ್ತಾರೆ. ಅದು ಮಾರ್ಕೆಟಿಗೆ ಹೋಗುತ್ತದೆ. ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮಾರ್ಕೆಟಿಗೆ ಕಳಿಸ್ತಾರಂತೆ. ನೀವು ನೋಡಿ ಎಷ್ಟು ಚೆನ್ನಾಗಿದೆ, ಜಾಸ್ತಿ ಆಗುತ್ತೆ ಹೂವು. ಡೈಲಿ ಡೈಲಿ ಕುಯ್ಕೊಂಡು ಮಾರ್ಕೆಟ್ಗೆ ಹಾಕ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲಿ ನೋಡೋದ್ರಲ್ಲೂ ಒಂಥರ ಕಣ್ಣಿಗೆ ಹಬ್ಬ ಅನ್ಬೋದು, ಅಷ್ಟು ಚೆನ್ನಾಗಿದೆ. ಸೂಪರಾದ ತೋಟ ನೋಡಿ. ನಮಗೆ ಹೀಗೆ ನೋಡಿ ರೋ ವೈಸಲ್ಲನ್ನು ನೆಟ್ಟಿದ್ದಾರೆ ಅವರು. ಒಂದು 3 ತಿಂಗಳಲ್ಲಿ ಹೂವು ಬಿಡುತ್ತಂತೆ ಗಿಡ ನೆಟ್ಟ ಮೇಲೆ. ಮನೆಯವರೆಲ್ಲ ಅದರ ಹತ್ರನೇ ನೋಡ್ಕೊಂಡು ಇರಬೇಕು. ಆಮೇಲೆ ಒಂದು 5 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಹೂವು ಕೀಳಕ್ಕೆ. ಕಿತ್ತ ಮೇಲೆ ಅದನ್ನೆಲ್ಲ ಮಾರ್ಕೆಟಿಗೆ ಅವರೇ ಮನೆಯವರೇ ತಗೊಂಡು ಹಾಕ್ತಾರೆ ದೊಡ್ಡ ಮಾರ್ಕೆಟಿಗೆ. ಅಲ್ಲಿಂದ ನಮಗೆಲ್ಲ ಸಪ್ಲೈ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆಗಲೇ ಅವರು ನಾವು ಹೋಗುವ ಹೊತ್ತಿಗೆ ಅವರೆಲ್ಲ ಕಿತ್ಕೊಂಡು ಆಗಿದೆ. ಈಗ ನೋಡಿ ಸ್ವಲ್ಪ ಸ್ವಲ್ಪ ಇದೆ, ಆದ್ರೂ ಇದೆ ಹೂವು. ಅದು ಮಿಕ್ಕಿದ್ದೆಲ್ಲ ನಾಳೆಗೆ ಕೊಯ್ತಾರಂತೆ. ನಮಗೆ ಫ್ರೀಯಾಗಿ ಕೊಟ್ಟರು. ನಮಗೆ ಫ್ರೀ ಬೇಡ, ನಾವು ದುಡ್ಡು ಕೊಟ್ಟು ತಗೊಂಡ್ವಿ. ಅಷ್ಟು ಚೆನ್ನಾಗಿದ್ದಾರೆ. ಸ್ವಲ್ಪ ಬೇಡ, ದುಡ್ಡು ಬೇಡ ಅಂದರು, ಆದರೂ ನಾವು ಕೇಳಲಿಲ್ಲ, ಕೊಟ್ವಿ ಸ್ವಲ್ಪ. ಒಂದು 50 ರೂಪಾಯಿಗೆ ಇಷ್ಟೊಂದು ಹೂವು ಕೊಟ್ಟಿದ್ದಾರೆ ನಮಗೆ. ನಾವು ಇಲ್ಲಿ ತಗೊಳ್ಳೋದಾದರೆ ಇಷ್ಟು ಫ್ರೆಶ್ ಆಗಿ ಸಿಗೋಲ್ಲ, ಅಷ್ಟು ಚೆನ್ನಾಗಿದೆ ಹೂವು. ಪರಿಮಳನೇ ಅಷ್ಟು ಚೆನ್ನಾಗಿ ಬರುತ್ತೆ ತೋಟಕ್ಕೆ ಹೋದ ತಕ್ಷಣ. ಹೀಗೆ ತುಂಬ ತೋಟ ಇದೆ ಅಲ್ಲಿ, ಫುಲ್ ಬೆಳೀತಾರೆ ಶಾವಂತಿಗೆ, ಗುಲಾಬಿ ಗಿಡ. ಗುಲಾಬಿ ತೋಟನೇ ಬೇರೆ ಇರುತ್ತೆ, ಶಾವಂತಿಗೆ ತೋಟನೇ ಬೇರೆ ಇರುತ್ತೆ. ಇಲ್ಲಿ ಜಾಸ್ತಿ ಎಲ್ಲೋ ಶಾವಂತಿಗೆ ಇದೆ, ಬಿಳಿ ಶಾವಂತಿಗೆ ಸ್ವಲ್ಪ ಕಡಿಮೆ. ಆಮೇಲೆ ಮಧ್ಯ ಮಧ್ಯದಲ್ಲಿ ಒಂಥರ ಪರ್ಪಲ್ ಕಲರ್ ಹೂವನೂ ಇದೆ, ಅದು ತುಂಬ ಕಡಿಮೆ. ಅದು ಅದಾಗೆ ಹುಟ್ಟಿ ಬೆಳೆದಿದ್ದಂತ, ಅದ್ರ ಮಿಡ್ಲಲ್ಲಿ ಬೆಳೆದಿದ್ದಂತ ಹೇಳ್ತಾರೆ ಅವರು. ಅದು ಅವರು ಮಾರಕ್ಕೆ ತಗೊಂಡು ಹೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನಾವು ಹೋಗುವಾಗ ಸ್ವಲ್ಪ ಲೇಟ್ ಆಯಿತು, ಅದರಿಂದ ಅಷ್ಟು ಚೆನ್ನಾಗಿ ಬಂದಿಲ್ಲ ವಿಡಿಯೋ. ಆದರೂ ನಾವು ಆದಷ್ಟು ತೆಗೆದಿದ್ದೀನಿ.
ಅವರು ಅದನ್ನು ಎಲ್ಲರೂ ಒಂದು ಜನಕ್ಕೆ 1000 ರೂಪಾಯಿ ಕೊಡಬೇಕಂತೆ ಕೆಲಸದವರಿಗೆ. ಅಷ್ಟು ಕಷ್ಟಪಟ್ಟು ಅವರು ಅದನ್ನು ಬಳಸ್ತಾರೆ ಹೂವನ್ನು. ನಂತರ ಮಾರ್ಕೆಟಿಗೆ ಹಾಕಿ ಮನೆಗೆ ಹೋಗ್ತಾರೆ. ಹೋಗುವಾಗ ಒಂದು 7 ಗಂಟೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಕೀಳ್ತಾ ಇದ್ದಾರಲ್ವಾ? ನಾವು ಹೋಗುವಾಗ ಆಗಿತ್ತು ಅವ್ರದ್ದು ಕೀಳು ಲಾಸ್ಟ್ ಅದು ರೋ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. ಇದಾದಮೇಲೆ ಈ ಬೆಳೆ ಆದಮೇಲೆ, ಹೂವಿನ ಬೆಳೆ ಆದಮೇಲೆ ನಂತರ ಬೇರೆ ಬೆಳೆ ಹಾಕ್ತಾರಂತೆ ಅವರು. ನೋಡಿ, ಇದು ಗೊಂಡೆ ಹೂವು ಅಂತಾರೆ. ಇದನ್ನು ಅವರು ಮಿಡ್ಲಲ್ಲಿ ಅದನ್ನು ಬೆಳೆಸಿದಲ್ಲ, ಅದಾಗೆ ಬೀಜ ಹುಟ್ಟಿ ಬೆಳೆದಿರೋದು, ಅದವರನ್ನು ಮಾರಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೂಪರಾಗಿದೆ ನೋಡಿ. ಈ ಹೂವನ್ನು ಕೂಡ ಅವರು ಮಾರೋದಿಲ್ಲ, ಸುಮ್ಮನೆ ನಮಗೆ ಕಿತ್ತು ಕೊಟ್ಟರವರು. ಚೆನ್ನಾಗಿದೆ. ಇಲ್ಲಿ ನೋಡಿ ಎಲ್ಲ ಕಡೆನೂ ಅಷ್ಟೇ, ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ಗಿಡ, ಶಾವಂತಿಗೆ ಮತ್ತು ಗುಲಾಬಿ ಗಿಡ ಎಲ್ಲಿ ನೋಡಿದ್ರು ಕಲರ್ ಕಲರೂ ಕೂಡ ಇದೆ ಅದರಲ್ಲಿ. ನಾವು ಬಂದ ತೋಟದಲ್ಲಿ ವೈಟ್ ಕಲರು ಮತ್ತು ಬಿಳಿ ಕಲರ್ ಮತ್ತು ಯೆಲ್ಲೋ ಕಲರು ಬೆಳೆದಿದ್ದಾರೆ ಶಾವಂತಿಗೆ. ನೋಡಿ, ಇದು ಗೊಂಡೆ ಹೂವು ನಮಗೆ ದೀಪಾವಳಿ ಟೈಮಲ್ಲಿ ಬೇಕಾಗುತ್ತೆ. ಇದೂ ಅಷ್ಟೇ, ಅವರು ಮಾರಲ್ಲ, ನಮಗೆ ಕಿತ್ಕೊಂಡು ಕಿತ್ಕೊಂಡು ಹೋಗಿ ಅಂತ ಹೇಳಿದರು.
ಮೊಗ್ಗೆಲ್ಲ ಎಷ್ಟು ದಿವಸಕ್ಕೆ ದೊಡ್ಡದಾಗುತ್ತೆ ಈ ಥರದ್ದೆಲ್ಲ?
ಬಂದ್ಬಿಡುತ್ತೆ ಇನ್ನೊಂದು 4-5 ದಿನಕ್ಕೆಲ್ಲ.
ಹೌದಾ?
ಹರಡ್ಕೊಂಬಿಟ್ಟೈತಲ್ಲ.
ತುಂಬ ಚೆನ್ನಾಗಿದೆ. ಬೆಂಗಳೂರಿಗೆಲ್ಲ ಕಳಿಸಲ್ವಾ?
ಬೆಂಗಳೂರು ಪಾರ್ಸಲ್ ಹೋಗುತ್ತೆ.
ಹೌದಾ?
ಇಲ್ಲೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಹಾಕ್ಬಿಟ್ರೆ ಚಿಕ್ಕಬಳ್ಳಾಪುರ ಮಂಡಿಗೆ ಹಾಕ್ತಾರಲ್ಲ, ಅವು ಪಾರ್ಸಲ್ ಹೋಗುತ್ತೆ.
ಹಾಂ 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 ಹಾಂ, ಹೌದಾ?
ಹ್ಞೂ.
ಇದು ಇಷ್ಟೇನಾ? ರೋಸುದು ಅಲ್ಲಿದೆಯಲ್ಲ?
ಹ್ಞೂ, ರೋಸಲ್ಲಿ.
ಹ್ಞೂ. ಕತ್ರಿಯಲ್ಲೇ ಹೀಗೆ ಕಟ್ ಮಾಡ್ತೀರಾ?
ಹ್ಞೂ.
ಎಷ್ಟು ಜನ ಬರ್ತೀರಾ? ಮನೆಯವರೆಲ್ಲ ಬರ್ತೀರಾ?
ಹ್ಞೂ, ಮನೆಯಲ್ಲೇ ಆಗಲ್ಲ, ಆಳುಗಳು ಬರ್ತಾರೆ.
ಆಳುಗಳು ಬರ್ತಾರೆ.
ಹ್ಞೂ.
ಹ್ಞೂ. ಇದು ನೆಟ್ಟು ಎಷ್ಟು ದಿವಸ ಆಗುತ್ತೆ?
ಏನು ಏನು?
ಇದು ದಾರ, ಇದು ಈ ಥರ ದಾರ ಮಾಡಿ ನೆಟ್ಟಿರಲ್ಲ, ಎಷ್ಟು ದಿವಸಕ್ಕೆ ಗಿಡ ಹಾಕೋದಾ?
ಹ್ಞೂ. ಹ್ಞೂ. ಹ್ಞೂ, ಗಿಡನೇ ಹಾಕೋದು.
ಹಾಂ, ಗಿಡ ಹಾಕಿಬಿಟ್ಟು ಎಷ್ಟು ದಿವಸಕ್ಕಾಗುತ್ತೆ ಇದು ಹೂವು?
ಹ್ಞೂ. ಇದು 3 ತಿಂಗಳದು ಇದು.
ಗಿಡ, ಹಾಂ, ಗಿಡ ಹಾಕಿ ಗಿಡ ಬೆಳೆದು 3 ತಿಂಗಳಿಗೆ ಹೂ ಬಿಡುತ್ತಾ?
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏನು ಮಾಡ್ತೀರಾ ಇದನ್ನು?
ಕಟ್ ಮಾಡಿದ್ದು ಆಗೋದ್ಮೇಲೆ ರೋಟ್ಲಿ ಮಾಡಿಬಿಟ್ಟು ಬೇರೆ ಏನೇನು ಹಾಕ್ಕೊಂಡು
ಹಾಂ ಹಾಂ ಹಾಂ, ಬೇರೆ ಬೆಳೆ ಹಾಕ್ತೀರಾ?
ಹಾಕೋದು.
ಹೌದಾ? ಯಾವ ಬೆಳೆ ಹಾಕ್ತೀರಾ?
ಏನು ಅವಾಗೇನು ಮಾರ್ಕೆಟು ಹೆಂಗಿರುತ್ತೆ ಹಂಗೆ ನೋಡಿಕೊಂಡು ಮಾಡ್ಕೊಳ್ಳೋದು.
ಹಾಂ, ಹೌದಾ? ಹಾಂ ಹಾಂ ಹಾಂ, ಹೌದಾ?
ಹ್ಞೂ.
ಹ್ಞೂ. ಈಗ ಚೆನ್ನಾಗಿದೆಯಲ್ಲ ರೇಟು ಶ್ರಾವಣ ಮಾಸದಲ್ಲಿ?
ಹ್ಞೂ ಹ್ಞೂ, ಚೆನ್ನಾಗಿದೆ.
ಹ್ಞೂ.
ತೋಟಕ್ಕೆ ಬಂದು ಯಾರು ತಗೊಳ್ತಾರಾ?
ತೊಗೊತಾರೆ.
ಈ ಥರ ರೋಡಲ್ಲಿ ಕಾರಲ್ಲಿ ಹೋಗೋರೆಲ್ಲ ತೆಗಿತಾರೆ.
ಅದ್ರಾಗೆ ಹ್ಞೂ. ಹ್ಞೂ, ಹೋಗೋರು ತಗೊಂಡೋಗ್ತಾರೆ.
ಹ್ಞೂ, ಫ್ರೆಶ್ ಆಗಿರುತ್ತೆ.
ಜಾಸ್ತಿ ಫ್ರೆಶ್ ಆಗಿರುತ್ತೆ.
ನಮಗೆ ಮಾರ್ಕೆಟಲ್ಲಿ ಒಂದು 2 ದಿವಸ ಆಗುತ್ತಲ್ವ ಬರೋಕ್ಕೆ?
ಹ್ಞೂ, ಫ್ರೆಶ್ ಆಗಿರುತ್ತೆ.
ಇಲ್ಲಿ ಆದರೆ ಫ್ರೆಶ್ ಆಗುತ್ತೆ. ಇಂಥದ್ದು ಇದು ಒಂದೇ ಗಿಡನಾ ಇದು?
ಅಲ್ಲೊಂದು ಅಲ್ಲೊಂದು ಐತೆ ನೋಡಿ ಅಲ್ಲೊಂದು.
ಅಷ್ಟೇನಾ? ಇದು ಜಾಸ್ತಿ ಬೆಳೆಯಲ್ಲ?
ಬೆಳೆಯಲ್ಲ ಅದು.
ಹಾಂ ಹಾಂ ಹಾಂ. ಇದಕ್ಕೆ ಜಾಸ್ತಿ ಡಿಮಾಂಡ್ ಅಲ್ವಾ ಈ ಹೂವಿಗೆ?
ಹ್ಞೂ.
ಮತ್ತೆ
ಹ್ಞೂ.
ಹ್ಞೂ.
ಆಯ್ತು.